ಇಂಟರ್ನೆಟ್ ಯೂಸೇಜ್ ವೈಡ್ ಸ್ಪ್ರೆಡ್ ಆದ ನಂತರ ನಮ್ಮೆಲ್ರಿಗೂ ಸ್ವಲ್ಪ ಮಟ್ಟಿಗೆ ಇಂಗ್ಲೀಷ್ ಅರ್ಥ ಆಗೋಕ್ಕೆ ಶುರು ಆಯಿತು. ಆದರೆ ಇಂಗ್ಲೀಷಲ್ಲಿ ಮಾತಾಡಬೇಕು ಅಂತ ಅಂದ್ಕೊಳ್ಳೋವಾಗ ತುಂಬ ಜನರಿಗೆ ಬರೋ ಪ್ರಾಬ್ಲಮ್ ಏನಂದರೆ ಫ್ಲೂಯೆನ್ಸಿ. ಇಂಗ್ಲೀಷ್ ಅಷ್ಟೊಂದು ಫ್ಲೂಯೆಂಟಾಗಿ ಬರದೇ ಇರೋದ್ರಿಂದ ಇನ್ನೊಬ್ಬರ ಜೊತೆ ಮಾತಾಡೋಕ್ಕೆ ನಾವು ಭಯ ಪಡ್ತೀವಿ. ನಮಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರುತ್ತೆ ಅಂತ ನಾವು ಕಾನ್ಫಿಡೆಂಟಾಗಿ ಇಲ್ಲದೆ ಇರೋದ್ರಿಂದಾನೇ ಹೀಗೆ ಆಗುತ್ತೆ. ಸರಿ, ಇಂಗ್ಲೀಷ್ನ ಇಂಪ್ರೂವ್ ಮಾಡಬೇಕು ಅಂತ ನಾವು ಯಾವುದಾದ್ರೂ spoken english ಕ್ಲಾಸ್ಗೆ ಜಾಯ್ನ್ ಆದರೆ ಅವರು ಅಲ್ಲಿ ಇದೇ ನೌನ್, ಇದೇ ಪ್ರನೌನ್, ಇದೇ ವರ್ಬ್, ಇದೇ ಅಡ್ಜೆಕ್ಟಿವ್ ಅಂತ ಇಂಗ್ಲೀಷಲ್ಲಿರೋ ಗ್ರಾಮರ್ ರೂಲ್ಸ್ ಎಲ್ಲ ಹೇಳಿ ನಮ್ಮನ್ನ ಇನ್ನೂ ಕನ್ಫ್ಯೂಸ್ ಮಾಡಿಬಿಡ್ತಾರೆ. ಸೊ ಯಾವಾಗಾದರೂ ನೀವು ಈ ವಿಷಯನ ಅಬ್ಸರ್ವ್ ಮಾಡಿದ್ದೀರಾ? ಲೈಕ್ ನೀವು ನಿಮ್ಮ ಮದರ್ ಟಂಗಲ್ಲಿ ಮಾತಾಡೋವಾಗ, ಫಾರ್ ಎಕ್ಸಾಂಪಲ್ ಕನ್ನಡದಲ್ಲಿ ಮಾತಾಡೋವಾಗ ನಮ್ಮ ಮೈಂಡಲ್ಲಿ ಸಹ ನಾವು ಕನ್ನಡದಲ್ಲೇ ಥಿಂಕ್ ಮಾಡ್ತೀವಿ. ಹಾಗಾಗಿ ಕನ್ನಡ ಮಾತಾಡೋದ್ರಲ್ಲಿ ನಮಗೆ ಯಾವುದೇ ಪ್ರಾಬ್ಲಮ್ ಬರಲಿಲ್ಲ. ಆದರೆ ನಾವು ಇಂಗ್ಲೀಷಲ್ಲಿ ಮಾತಾಡಬೇಕು ಅಂತ ಅಂದ್ಕೊಂಡ್ರೆ ಮೊದಲು ನಾವು ಕನ್ನಡದಲ್ಲಿ ಯೋಚಿಸ್ತೀವಿ, ನಂತರ ಇಂಗ್ಲೀಷಲ್ಲಿ ಗೊತ್ತಿರೋ 4 ಪದಗಳನ್ನ ಯೂಸ್ ಮಾಡಿಕೊಂಡು ಅದನ್ನ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಈ ರೀತಿ ಕನ್ನಡದಿಂದ ಇಂಗ್ಲೀಷ್ಗೆ ಕನ್ವರ್ಟ್ ಮಾಡೋ ಈ ಟ್ರಾನ್ಸ್ಲೇಷನ್ ಫೇಸೇ ನಮ್ಮ ಫ್ಲೂಯೆನ್ಸಿನ ಕಡಿಮೆ ಮಾಡುತ್ತೆ. ಶಾರ್ಟಾಗಿ ಹೇಳಬೇಕಂದ್ರೆ ನಮಗೆ ಯಾವಾಗಲೂ ಅವರವರ ಮಾತೃಭಾಷೆಯಲ್ಲಿ ಯೋಚನೆ ಮಾಡಿನೇ ಅಭ್ಯಾಸ. ಆ ಅಭ್ಯಾಸನ ಇಂಗ್ಲೀಷಲ್ಲಿ ಯೋಚಿಸೋ ಹಾಗೆ ಚೇಂಜ್ ಮಾಡಿದ್ರೆ ಫ್ಲೂಯೆನ್ಸಿ ಅನ್ನೋದು ನಮಗೆ ಒಂದು ಪ್ರಾಬ್ಲಮ್ ಆಗೇ ಇರಲ್ಲ. ಸೊ ಇವತ್ತು ಇಂಗ್ಲೀಷಲ್ಲಿ ನಮ್ಮ ಫ್ಲೂಯೆನ್ಸಿನ ಇಂಪ್ರೂವ್ ಮಾಡೋಕ್ಕೆ ಕೆಲವು ಮೆಥಡ್ಸ್ನ ತಿಳ್ಕೊಳ್ಳೋಣ. Number 1, become an international consumer. ನೀವು ಕನ್ನಡ ಅಥವಾ ನಿಮ್ಮ ಮಾತೃಭಾಷೆನ ಹೇಗೆ ಕಲ್ತ್ಕೊಂಡ್ರಿ ಅಂತ ಯೋಚನೆ ಮಾಡಿ. ಚಿಕ್ಕ ವಯಸ್ಸಲ್ಲಿರೋವಾಗ ನಿಮ್ಮ ಸುತ್ತ ನಡೆಯೋ ವಿಷಯಗಳನ್ನ ನೀವು ಚೆನ್ನಾಗಿ ಅಬ್ಸರ್ವ್ ಮಾಡಿ ಅರ್ಥ ಮಾಡ್ಕೊಳ್ತೀರಾ. ಬೇರೆಯವರು ಹೇಗೆ ಮಾತಾಡ್ತಿದ್ದಾರೆ, ಅವರು ಏನು ಮಾಡ್ತಿದ್ದಾರೆ ಅನ್ನೋದನ್ನು ನೋಡಿ ಕಾಪಿ ಮಾಡ್ತೀವಿ. ಹಾಗೆ ನಾವು ಕುತ್ಕೊಳ್ಳೋಕೆ, ನಡೆಯೋಕೆ, ಮಾತಾಡೋಕ್ಕೂ ಕಲ್ತ್ಕೊಂಡ್ವಿ. ಅಂದರೆ ನಮ್ಮ ಸುತ್ತ ನಡೆಯೋ ವಿಷಯಗಳನ್ನ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ವಿ. ಅಬ್ಸರ್ವ್ ಮಾಡಿರೋ ವಿಷಯಗಳನ್ನ ತಪ್ಪಾಗಿ ಪ್ರಾಕ್ಟೀಸ್ ಮಾಡಿ ನಂತರ ಸರಿಯಾಗಿ ಕಲ್ತ್ಕೊಂಡ್ವಿ. ಅದರಿಂದಾನೇ ಇವತ್ತು ಕನ್ನಡ ಅಥವಾ ನಿಮ್ಮ ಮಾತೃಭಾಷೆನ ಫ್ಲೂಯೆಂಟಾಗಿ ಮಾತಾಡ್ತಿದ್ದೀವಿ. ಸರಿ, ಇವಾಗ ನೀವು ಇಂಗ್ಲೀಷ್ ಮಾತಾಡಬೇಕು ಅಂದ್ಕೊಳ್ತಿದ್ದೀರಾ, ಅದನ್ನು ಫ್ಲೂಯೆಂಟಾಗಿ ಮಾತಾಡಬೇಕು ಅಂದ್ಕೊಳ್ತೀರಾ, ಅದಕ್ಕೆ ನೀವು ಅದೇ ರೀತಿ ಅಬ್ಸರ್ವ್ ಮಾಡಬೇಕು. ಅದನ್ನ ಅಬ್ಸರ್ವ್ ಮಾಡೋಕ್ಕೆ ಒಂದು ಇಂಟರ್ನ್ಯಾಷನಲ್ ಕನ್ಸ್ಯೂಮರ್ ಆಗಿ ಬದಲಾಗಿ. ನಮ್ಮಲ್ಲಿ ತುಂಬ ಜನರಿಗೆ ಒಂದು ಅಭ್ಯಾಸ ಇದೆ, ಯಾವ ಮೂವಿನೋ ಇಲ್ಲ ಸಾಂಗ್ಸೋ ಅದು ಕನ್ನಡದಲ್ಲಿ ಇಲ್ಲ ಅಂದರೆ ಅದನ್ನ ನೋಡೋದೇ ಇಲ್ಲ. ಹೆಂಗೂ ಏನೂ ಅರ್ಥ ಆಗಲ್ಲ, ಸುಮ್ಮನೆ ಯಾಕೆ ಅದನ್ನ ನೋಡೋದು ಅಂತ ಕನ್ನಡ ಅಥವಾ ಅವರ ಮದರ್ ಟಂಗಲ್ಲಿ ಡಬ್ಬಿಂಗ್ ಇದೆಯಾ ಅಂತ ಹುಡುಕ್ತೀವಿ. ಸೊ ನಿಜವಾಗ್ಲೂ ನೀವು ಇಂಗ್ಲೀಷ್ ಕಲ್ತ್ಕೊಳ್ಬೇಕು ಅಂದರೆ ಈ ಇಂಟರ್ನ್ಯಾಷನಲ್ ಕಂಟೆಂಟ್ನ ಕನ್ಸ್ಯೂಮ್ ಮಾಡಿದ್ರೇ ನೀವು ಕಲಿಯೋಕ್ಕಾಗುತ್ತೆ.
ಅದರಲ್ಲಿ ಇಂಗ್ಲೀಷ್ ಹೇಗೆ ಮಾತಾಡ್ತಾರೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಬೇಕು. ಇಂಟರ್ನ್ಯಾಷನಲ್ ಕಂಟೆಂಟ್ನ ಕನ್ಸ್ಯೂಮ್ ಮಾಡೋಕ್ಕೆ ನೀವು ಕೆಲವು ವಿಷಯಗಳನ್ನ ಮಾಡ್ಬೋದು. Number 1, watch movies or play games. ತುಂಬ ಜನ ಹಾಲಿವುಡ್ ಮೂವೀಸ್ ನೋಡ್ತಾರೆ, ಆದರೆ ಅದನ್ನು ಬೇರೆ ಲ್ಯಾಂಗ್ವೇಜ್ ಡಬ್ಬಿಂಗಲ್ಲಿ ನೋಡ್ತಾರೆ. ಅವರು ಬೇರೆ ಲ್ಯಾಂಗ್ವೇಜಲ್ಲಿ ಡಬ್ಬಿಂಗ್ ಮಾಡ್ತೀನಿ ಅಂತ ಹೇಳಿ ಆ ಮೂವಿದು ಕಂಪ್ಲೀಟ್ ಮೀನಿಂಗ್ನೇ ಕೆಲವೊಮ್ಮೆ ಚೇಂಜ್ ಮಾಡಿರ್ತಾರೆ. ಸೊ ಇಂಗ್ಲೀಷ್ ಮೂವೀಸ್ನ ಇಂಗ್ಲೀಷಲ್ಲಿ ನೋಡಿ. ತುಂಬ ಜನರಿಗೆ ವಿಡಿಯೋ ಗೇಮ್ಸ್ ಆಡೋಕ್ಕೆ ಇಷ್ಟ. ವಿಡಿಯೋ ಗೇಮ್ಸಲ್ಲಿ ಅದರಲ್ಲಿ ಬರೋ ಆಡಿಯೋನ ಕೇಳಿ ಅರ್ಥ ಮಾಡಿಕೊಂಡು ನಾವು ಗೇಮ್ ಆಡ್ತೀವಿ. ಆ ರೀತಿ ಗೇಮ್ಸ್ನ ನೀವು ಆಡಿದ್ರೆ ನಿಮ್ಮ ಇಂಗ್ಲೀಷ್ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. Number 2, watch cartoons. ಕೆಲವರಿಗೆ ಹಾಲಿವುಡ್ ಮೂವೀಸಲ್ಲಿ ಬರೋ ಇಂಗ್ಲೀಷ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಸೊ ನೀವು ಕಾರ್ಟೂನ್ಸ್ ನೋಡ್ಬೋದು. ಅದರಲ್ಲಿ ಚಿಕ್ಕ ಮಕ್ಕಳಿಗೆ ಅರ್ಥ ಆಗಬೇಕು ಅಂತ Simple ಇಂಗ್ಲೀಷ್ನ ಯೂಸ್ ಮಾಡಿರ್ತಾರೆ. ಹಾಗಾಗಿ ನೀವು ಇಂಗ್ಲೀಷ್ನ ಈಸಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಬೋದು. ಕಾರ್ಟೂನ್ಸಾ, ಅದೆಲ್ಲ ಚಿಕ್ಕ ಮಕ್ಕಳು ನೋಡೋದು, ಅದನ್ನ ಹೇಗೆ ನೋಡೋದು ಅಂತ ಅಂದ್ಕೊಳ್ಬೇಡಿ. ಖಂಡಿತ ನಿಮಗೆ ಇಷ್ಟ ಆಗೋ ಕಾರ್ಟೂನ್ ಯಾವುದಾದ್ರೂ ಇದ್ದೇ ಇರುತ್ತೆ. ಹಂಗೂ ಕಾರ್ಟೂನ್ಸ್ ನೋಡೋಕ್ಕೆ ಇಷ್ಟ ಇಲ್ಲ ಅಂದರೆ ನಂಬರ್ 3, ಯೂಟ್ಯೂಬಲ್ಲಿರೋ ಇಂಗ್ಲೀಷ್ ವೀಡಿಯೋಸ್ನ ನೋಡಿ, ಹೆಚ್ಚಾಗಿ ಇಂಗ್ಲೀಷ್ ಸಾಂಗ್ಸ್ನ ಕೇಳಿ. ಈ ರೀತಿ ನೀವೊಂದು ಇಂಟರ್ನ್ಯಾಷನಲ್ ಕನ್ಸ್ಯೂಮರ್ ಆಗಿ ಬದಲಾಗುವಾಗ ಇಂಗ್ಲೀಷ್ನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಬೋದು. ಇವಾಗ ನಾವೊಂದು ಇಂಟರ್ನ್ಯಾಷನಲ್ ಕನ್ಸ್ಯೂಮರ್ ಆಗಿ ಬದಲಾಗಿದ್ದರಿಂದ ಇಂಗ್ಲೀಷ್ನ ಅಬ್ಸರ್ವ್ ಮಾಡ್ಕೊಂಡ್ವಿ. ಆದರೆ ನಿಜವಾಗ್ಲೂ ನಾವು ಪ್ರಾಕ್ಟೀಸ್ ಮಾಡಿದ್ರೇ ನಮ್ಮ ಫ್ಲೂಯೆನ್ಸಿ ಇಂಪ್ರೂವ್ ಆಗುತ್ತೆ. ಇವಾಗ ನಾವು ಇಂಗ್ಲೀಷ್ನ ಪ್ರಾಕ್ಟೀಸ್ ಮಾಡೋಕ್ಕೆ ಕೆಲವು ಮೆಥಡ್ಸ್ನ ನೋಡೋಣ. Number 1, think in English. ಮೊದಲೇ ಹೇಳಿರೋ ಹಾಗೆ ನಾವು ಯಾವಾಗಲೂ ಒಂದು ವಿಷಯನ ಹೇಳೋವಾಗ ನಮ್ಮ ಮಾತೃಭಾಷೆಯಲ್ಲೇ ಯೋಚಿಸ್ತೀವಿ. ಸೊ ಹಾಗೆ ಮಾಡದೆ ಯಾವ ವಿಷಯನ ಥಿಂಕ್ ಮಾಡಿದ್ರು ಇಂಗ್ಲೀಷಲ್ಲೇ ಥಿಂಕ್ ಮಾಡೋಕ್ಕೆ ಶುರು ಮಾಡಿದ್ರೆ ಇಂಗ್ಲೀಷಲ್ಲಿ ನಮ್ಮ ಫ್ಲೂಯೆನ್ಸಿ ಬೇಗನೆ ಇಂಪ್ರೂವ್ ಆಗುತ್ತೆ. ಯಾಕಂದರೆ ನೀವು ಇನ್ನೊಬ್ಬರ ಜೊತೆ ಮಾತಾಡೋದಕ್ಕಿಂತ ದಿನಪೂರ್ತಿ ಥಿಂಕ್ ಮಾಡೋದೇ ಹೆಚ್ಚಾಗಿರುತ್ತೆ. ನೀವು ಆ ರೀತಿ ಥಿಂಕ್ ಮಾಡೋವಾಗಲೇ ಇಂಗ್ಲೀಷಲ್ಲಿ ಥಿಂಕ್ ಮಾಡೋಕ್ಕೆ ಶುರು ಮಾಡಿದ್ರೆ ಈಸಿಯಾಗಿ ಫ್ಲೂಯೆನ್ಸಿನ ಇಂಪ್ರೂವ್ ಮಾಡ್ಬೋದು. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ನಿಮಗೆ ಇದನ್ನ ಪ್ರಾಕ್ಟೀಸ್ ಮಾಡೋಕ್ಕೆ ಯಾರೂ ಬೇಕಾಗಿಲ್ಲ. ನೀವು ಸಪ್ರೇಟಾಗಿ ಒಂಟಿಯಾಗಿಯೇ ಇಂಗ್ಲೀಷಲ್ಲಿ ಯೋಚನೆ ಮಾಡಿದ್ರೇ ಸಾಕು. ಹಾಗೆ ನೀವು ಇಂಗ್ಲೀಷಲ್ಲಿ ಥಿಂಕ್ ಮಾಡೋದನ್ನು ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ. ನಂತರ ಗೂಗಲಲ್ಲೋ ಚಾಟ್ GPTಯಲ್ಲಿ ಆ ಸೆಂಟೆನ್ಸ್ನ ಮಾತಾಡಿ. ಎಲ್ಲಿ ಏನನ್ನು ಕರೆಕ್ಷನ್ ಮಾಡಬೇಕು ಅನ್ನೋದನ್ನು ಅದು ಹೇಳುತ್ತೆ. ಸೊ ಏನನ್ನು ಮಿಸ್ ಮಾಡಿದ್ರೋ ಅದನ್ನು ಸರಿಪಡಿಸ್ಕೊಳ್ಳಿ. ಹೇಗೆ ಏನು ಮಾತಾಡಬೇಕೋ ಅದನ್ನು ಇಂಗ್ಲೀಷಲ್ಲೇ ಥಿಂಕ್ ಮಾಡಿ ಆ್ಯಂಡ್ ಬರೀರಿ ಆ್ಯಂಡ್ ರೀಚೆಕ್ ಮಾಡಿ ಮತ್ತು ಕರೆಕ್ಷನ್ ಮಾಡ್ಕೊಳ್ಳಿ. ಈ ರೀತಿ ನೀವು ಸೆಂಟೆನ್ಸ್ನ ಫಾರ್ಮ್ ಮಾಡುವಾಗ ಸ್ಟಾರ್ಟಿಂಗಲ್ಲಿ ಎಲ್ಲೆಲ್ಲಿ ಸ್ಟಕ್ ಆಗ್ತಿರೋ ಅಲ್ಲೆಲ್ಲ ನಿಮ್ಮ ಮದರ್ ಟಂಗಲ್ಲಿ ಬರೋ ಪದಗಳನ್ನ ಯೂಸ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಮಾಡಿದ್ರೆ ಆಟೋಮ್ಯಾಟಿಕ್ಲಿ ನೀವು ಮಾತಾಡುವಾಗ ಇಂಗ್ಲೀಷ್ ಪದಗಳೇ ಬರುತ್ತೆ. Number 2, Train your tongue. ನೀವು ಇಂಗ್ಲೀಷಲ್ಲೇ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಈ ಟ್ರಾನ್ಸಿಷನ್ ಫೇಸ್ ಕಟ್ ಆಗೋದ್ರಿಂದ ನಿಮ್ಮೊಳಗೆ ಕ್ಲಾರಿಟಿ ಬಂದು ನಿಮ್ಮ ಫ್ಲೂಯೆನ್ಸಿ ಇಂಪ್ರೂವ್ ಆಗುತ್ತೆ. ಆದರೆ ಆ್ಯಕ್ಚುಲಿ ಮಾತಾಡೋವಾಗ ಇನ್ ಕೇಸ್ ನಿಮಗೆ ಇಂಗ್ಲೀಷ್ ಮಾತಾಡಿ ಅಭ್ಯಾಸ ಇಲ್ಲ ಅಂದರೆ ನಿಮ್ಮ ಟಂಗ್ ಸ್ವಲ್ಪ ರೋಲ್ ಆಗುತ್ತೆ. ಆ ಪ್ರಾಬ್ಲಮ್ನ ಅವಾಯ್ಡ್ ಮಾಡೋಕ್ಕೆ ನೀವು ಪ್ರಾಪರಾಗಿ ಇಂಗ್ಲೀಷ್ ಮಾತಾಡೋಕ್ಕೆ ನಿಮ್ಮ ನಾಲ್ಗೆನ ಟ್ರೈನ್ ಮಾಡಬೇಕು. ಹೀಗೆ ನಾಲ್ಗೆ ರೋಲ್ ಆಗೋದನ್ನ ಅವಾಯ್ಡ್ ಮಾಡೋಕ್ಕೆ ಬೆಸ್ಟ್ ವೇ ಇಂಗ್ಲೀಷ್ ಸಾಂಗ್ಸ್ನ ಹಾಡೋದೆ. ಒಂದು ಇಂಟರ್ನ್ಯಾಷನಲ್ ಕನ್ಸ್ಯೂಮರ್ ಆಗಿ ಇಂಗ್ಲೀಷ್ ಸಾಂಗ್ಸ್ನ ಕೇಳೋವಾಗ ಅದನ್ನ ನೀವು ಜೊತೇಲಿ ಹಾಡೋಕ್ಕೆ ಶುರು ಮಾಡಿ. ಯಾಕಂದರೆ ನಿಮಗೆ ಇಷ್ಟ ಇರೋ ಸಾಂಗ್ಸ್ನ ನೀವು ಹಾಡೋವಾಗ ಇಂಗ್ಲೀಷ್ ಪ್ರಾಕ್ಟೀಸ್ ಮಾಡಿರೋ ಹಾಗೇನೂ ಇರುತ್ತೆ, ನಿಮ್ಮ ನಾಲ್ಗೆನ ಇಂಗ್ಲೀಷ್ ಮಾತಾಡೋಕ್ಕೆ ಟ್ರೈನ್ ಮಾಡಿರೋ ಹಾಗೇನೂ ಇರುತ್ತೆ. Number 3, human interaction. ನೀವು ಇಂಗ್ಲೀಷಲ್ಲೇ ಥಿಂಕ್ ಮಾಡೋಕ್ಕೆ ಶುರು ಮಾಡಿ, ಹಾಡೆಲ್ಲ ಹಾಡಿ, ನಿಮ್ಮ ನಾಲ್ಗೆನ ಟ್ರೈನ್ ಮಾಡಿದ ಮೇಲೆ ಕೂಡ ರಿಯಲ್ ಹ್ಯೂಮನ್ನ ಜೊತೆ ಮಾತಾಡಿ ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ ನೀವು ಇಂಗ್ಲೀಷಲ್ಲಿ ಫ್ಲೂಯೆಂಟ್ ಆಗೋಕ್ಕೆ ಆಗಲ್ಲ. ಯಾಕಂದರೆ ಇಂಗ್ಲೀಷಲ್ಲಿ ನಿಮ್ಮ ಫ್ಲೂಯೆನ್ಸಿನ ಇಂಪ್ರೂವ್ ಮಾಡಬೇಕು ಅಂತ ಅಂದ್ಕೊಳ್ತಿರೋದೇ ಇನ್ನೊಂದು ಪರ್ಸನ್ನ ಜೊತೆ ಮಾತಾಡೋಕ್ಕೇನೆ. ಆದರೆ ನೀವು ಇನ್ನೊಬ್ಬರ ಜೊತೆ ಇಂಗ್ಲೀಷಲ್ಲಿ ಮಾತಾಡಬೇಕು ಅಂದ್ಕೊಳ್ಳೋವಾಗ ಕೆಲವು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತೀರಾ. ಇನ್ ಕೇಸ್ ನಿಮ್ಮ ಫ್ರೆಂಡ್ಸ್ ಜೊತೆ ಇಂಗ್ಲೀಷಲ್ಲಿ ಮಾತಾಡಿದ್ರೆ ನೀವು ತಪ್ಪಾಗಿ ಮಾತಾಡ್ತಿದ್ದೀರಾ ಅಂತ ನಗ್ತಾರೆ, ಇಲ್ಲಾಂದರೆ ಇಂಗ್ಲೀಷಲ್ಲಿ ಯಾಕೋ ಮಾತಾಡ್ತೀಯಾ, ನನಗೆ ಅರ್ಥ ಆಗಲ್ಲ ಅಂತ ಹೇಳ್ತಾರೆ. ಸರಿ, ಮನೇಲಿ ಯಾರ ಹತ್ರ ಆದರೂ ಮಾತಾಡೋಣ ಅಂತ ಅಂದ್ಕೊಂಡ್ರೆ ಅವ್ರಿಗೂ ಇಂಗ್ಲೀಷ್ ಬರಲ್ಲ. ಸೊ ನೀವು ಇಂಗ್ಲೀಷಲ್ಲಿ ಮಾತಾಡಿ ಪ್ರಾಕ್ಟೀಸ್ ಮಾಡೋಕ್ಕೆ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ. ಇನ್ ಕೇಸ್ ಹಾಗೆ ಇಲ್ಲ ಅಂದರೆ ನೀವು ನಿಮ್ಮ ಸೆಲ್ಫ್ನ ಜೊತೆ ಮಾತಾಡಿ, AI ಜೊತೆ ಮಾತಾಡಿ, ಗೂಗಲ್ ಇಲ್ಲ ಸಿರಿ ಅದರ ಜೊತೆ ಮಾತಾಡಿ. ಎಷ್ಟೋ ಆ್ಯಪ್ಸ್ ಎಲ್ಲ ಬಂದಿದೆ, ಅದನ್ನ ಇನ್ಸ್ಟಾಲ್ ಮಾಡಿಕೊಂಡು ಮಾತಾಡಿ, ಪ್ರಾಕ್ಟೀಸ್ ಮಾಡಿ. ಸೊ ಮಾತಾಡೋದನ್ನ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಇಂಗ್ಲೀಷಲ್ಲೇ ಥಿಂಕ್ ಮಾಡ್ತಿದ್ದೀನಿ, ಸಾಂಗ್ಸ್ ಎಲ್ಲ ಹಾಡ್ತಿದ್ದೀನಿ, ಮಾತಾಡೋದೇ ತಾನೇ ಬಿಡು ಬರುತ್ತೆ ನೋಡ್ಕೊಳ್ಳೋಣ ಅಂದರೆ ಯಾರ ಜೊತೆ ಆದರೂ ಕಮ್ಯುನಿಕೇಟ್ ಮಾಡುವಾಗ ಬ್ಲ್ಯಾಬರ್ ಆಗ್ತೀವಿ. ಸೊ ಇಂಗ್ಲೀಷ್ನ ಮಾತಾಡಿ ಸಹ ಪ್ರಾಕ್ಟೀಸ್ ಮಾಡಲೇಬೇಕು. Number 4, use indirect speech. ನೀವು ಒಂಟಿಯಾಗಿದ್ದು ಇಂಗ್ಲೀಷ್ನ ಪ್ರಾಕ್ಟೀಸ್ ಮಾಡಬೇಕು ಅಂದ್ಕೊಂಡ್ರೆ ಏನನ್ನಾದರೂ ಇಂಗ್ಲೀಷಲ್ಲಿ ಕೇಳೋವಾಗ ನೀವು ಅದನ್ನ ಇಂಡೈರೆಕ್ಟ್ ಸ್ಪೀಚಲ್ಲಿ ರಿಪೀಟ್ ಮಾಡೋಕ್ಕೆ ಶುರು ಮಾಡಿ. ಅಂದರೆ ಇವಾಗ ನೀವೊಂದು ವಿಡಿಯೋ ನೋಡ್ತಿದ್ದೀರಾ, ಅದರಲ್ಲಿ when I was a child ಅಂತ ಬಂದರೆ ನೀವು when he was a child ಅಂತ ಇಂಡೈರೆಕ್ಟ್ ಸ್ಪೀಚಲ್ಲಿ ರಿಪೀಟ್ ಮಾಡಬೇಕು. ಒಂದು ಚಿಕ್ಕ 5 to 10 minutes ಇಂಗ್ಲೀಷಲ್ಲಿ ವಿಡಿಯೋ ನೋಡಿದ ಮೇಲೆ ಆ ವಿಡಿಯೋದಲ್ಲಿ ಏನನ್ನ ನೋಡಿದ್ರಿ ಅಂತ ಸಮ್ಮರೈಸ್ ಮಾಡಿ ಇಂಗ್ಲೀಷಲ್ಲಿ ಮಾತಾಡಬೇಕು. ಹೀಗೆ ನೀವು ಇಂಡೈರೆಕ್ಟ್ ಸ್ಪೀಚಲ್ಲಿ ಮಾತಾಡಿ ಒಂದು ವಿಷಯನ ಅರ್ಥ ಮಾಡ್ಕೋಬೇಕು ಅಂದ್ಕೊಂಡ್ರೆ ನಿಮ್ಮ ಇಂಗ್ಲೀಷ್ ಫ್ಲೂಯೆನ್ಸಿನ ಇಂಪ್ರೂವ್ ಮಾಡೋಕ್ಕೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಮೊದಲು ಚಿಕ್ಕ ಚಿಕ್ಕ ಸೆಂಟೆನ್ಸಸ್ಸಿಂದ ಸ್ಟಾರ್ಟ್ ಮಾಡಿ, ನಂತರ 5 to 10 minutes ವಿಡಿಯೋನ ಇಂಗ್ಲೀಷಲ್ಲಿ ಸಮ್ಮರೈಸ್ ಮಾಡಿ. ಇವಾಗ ಕೆಲವು ಟು do ಲಿಸ್ಟ್ನ ಹೇಳ್ತೇನೆ. ಈ ಒಂದು ಲಿಸ್ಟ್ನ ನೀವು ಫಾಲೋ ಮಾಡಿದ್ರೆ ಬೇಗನೆ ಇಂಗ್ಲೀಷ್ನ ಫ್ಲೂಯೆಂಟಾಗಿ ಮಾತಾಡ್ಬೋದು. ನಂಬರ್ 1, ಡೈಲಿ 10ರಿಂದ 15 ನಿಮಿಷ ನಿಮ್ಮ ಜೊತೆ ನೀವು ಇಂಗ್ಲೀಷಲ್ಲಿ ಮಾತಾಡಿ. ಅದು ಅವತ್ತಿನ ದಿನ ಹೇಗಾಯಿತು ಅನ್ನೋದ್ರ ಬಗ್ಗೆ ಆಗ್ಬೋದು, ಅಥವಾ ಬೇರೆ ಯಾವುದಾದ್ರೂ ಯೋಚನೆ ಇದ್ದರೆ ಅದರ ಬಗ್ಗೆ ಸಹ ಆಗ್ಬೋದು.
ನೀವು ಮಾತಾಡಿರೋ, ಥಿಂಕ್ ಮಾಡಿರೋ ಸೆಂಟೆನ್ಸ್ಗಳನ್ನ ಬುಕ್ಕಲ್ಲಿ ಬರೀರಿ, ಆ ಬುಕ್ನ ಮೇಂಟೈನ್ ಮಾಡಿ. ಸೆಕೆಂಡ್ ಒನ್, ಬರೀ ಹೊಸ ಹೊಸ ಪದಗಳನ್ನ ಮಾತ್ರ ಅಲ್ಲದೆ ಒಂದು ಬೇಸಿಕ್ ಸೆಂಟೆನ್ಸ್ನ ಫಾರ್ಮ್ ಮಾಡೋಕ್ಕೆ ಕಲೀರಿ. For example, can I have a cup of coffee? I am looking for my pet. I think that doesn't work. ಹೀಗೆ ಕೆಲವು ಬೇಸಿಕ್ ಸೆಂಟೆನ್ಸ್ನ ಫಾರ್ಮ್ ಮಾಡಿ. ಥರ್ಡ್ ಒನ್, ನೀವು ವೀಡಿಯೋಸ್ ಆರ್ ಕಂಟೆಂಟ್ಸ್ನ ನೋಡೋವಾಗ ಅದನ್ನು ಮತ್ತೆ ಮಾತಾಡೋಕ್ಕಿಂತ ಮುಂಚೆ ಚೆನ್ನಾಗಿ ಅಬ್ಸರ್ವ್ ಮಾಡಿ, ಒಳ್ಳೆ ಲಿಸ್ನರ್ ಆಗಬೇಕು. ಇಂಗ್ಲೀಷ್ ಯೂಟ್ಯೂಬ್ ಪಾಡ್ಕ್ಯಾಸ್ಟ್ ನೋಡಿ, ಮೂವೀಸ್ನ ಸಬ್ಟೈಟಲ್ಸ್ ಜೊತೆ ನೋಡಿ, ಆ ಸೆಂಟೆನ್ಸ್ನ ರಿಪೀಟ್ ಮಾಡಿ. Fourth one, think in English. ನನಗೆ ನೀರು ಕುಡಿಬೇಕು ಅನ್ನೋ ಬದಲಿಗೆ I want to drink water. I am feeling like going out today. It's kind of boring. I want watch some movie now. ಹೀಗೆ ಬೇಸಿಕ್ಕಾಗಿ ನಿಮಗೆ ಬರೋ ಥಾಟ್ಸ್ನೆಲ್ಲ ಇಂಗ್ಲೀಷಲ್ಲೇ ಥಿಂಕ್ ಮಾಡಿ. ಫಿಫ್ತ್ ಒನ್, ಜನರ ಜೊತೆ ಮಾತಾಡಿ. ಸಿಕ್ಸ್ತ್ ಒನ್, ಗ್ರಾಮರಲ್ಲಿ ಪರ್ಫೆಕ್ಟ್ ಆಗೋವರೆಗೂ ವೆಯ್ಟ್ ಮಾಡಬೇಡಿ. ಮಾತಾಡುವಾಗ ಬೇಸಿಕ್ ಗ್ರಾಮರ್ನ ಯೂಸ್ ಮಾಡಿ. ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇಂಪ್ರೂವ್ ಆಗ್ತೀರಾ. ಸೆವೆಂತ್ ಒನ್, ನೀವು ಮಾತಾಡೋದನ್ನ ರೆಕಾರ್ಡ್ ಮಾಡಿ. 1 ಮಿನಿಟ್ ಇಲ್ಲ 2 to 3 minutes ಮಾತಾಡಿ, ಅದನ್ನ ರೆಕಾರ್ಡ್ ಮಾಡಿ. ನಂತರ ಎಲ್ಲೆಲ್ಲಿ ಇಂಪ್ರೂವ್ ಆಗಬೇಕು ಅನ್ನೋದನ್ನ ಫೈಂಡ್ ಮಾಡಿ ಇಂಪ್ರೂವ್ ಮಾಡ್ಕೊಳ್ಳಿ. Eighth one, use a mirror for practice. ನೀವೊಂದು ಕಾನ್ವರ್ಸೇಷನಲ್ಲಿ ಇರೋ ಹಾಗೆ ಕನ್ನಡಿಯ ಮುಂದೆ ನಿಂತ್ಕೊಂಡು ಮಾತಾಡಿ. ಅದು ನಿಮ್ಮ ಕಾನ್ಫಿಡೆನ್ಸ್, ಬಾಡಿ ಲ್ಯಾಂಗ್ವೇಜ್, ಫ್ಲೂಯೆನ್ಸಿನ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. Ninth one, be consistent, not perfect. Mistake ಮಾಡಿದ್ರೂ ಪರವಾಗಿಲ್ಲ, ಎವ್ರಿ ಡೇ ಮಾತಾಡಿ. ದಿನಗಳು ಕಳೀತಾ ಕಳೀತಾ ಫ್ಲೂಯೆನ್ಸಿ ಹೆಚ್ಚಾಗುತ್ತೆ. Tenth one, set a goal. ಇನ್ನು ಒಂದು ವಾರದಲ್ಲಿ ನಾನು ನನ್ನ ಸೆಲ್ಫ್ನ ಕಾನ್ಫಿಡೆಂಟಾಗಿ ಇಂಟ್ರಡ್ಯೂಸ್ ಮಾಡೋ ಹಾಗೆ ಇಂಪ್ರೂವ್ ಆಗ್ತೀನಿ ಅಂತ ಗೋಲ್ ಸೆಟ್ ಮಾಡ್ಕೊಳ್ಳಿ. ಈ ರೀತಿ ನೀವು ಕನ್ಸಿಸ್ಟೆನ್ಸಿನ ಫಾಲೋ ಆದರೆ ನೀವು ಅಂದ್ಕೊಳ್ಳೋದಕ್ಕಿಂತ ಬೇಗನೆ ಇಂಗ್ಲೀಷ್ನ ಫ್ಲೂಯೆಂಟಾಗಿ ಮಾತಾಡ್ತೀರಾ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೀವು ಇಂಗ್ಲೀಷಲ್ಲಿ ಮಾತಾಡೋವಾಗ ಯಾವ ಬಿಗ್ಗೆಸ್ಟ್ ಚಾಲೆಂಜ್ನ ಫೇಸ್ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಮರೀದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.